ಶ್ರೀ ಸದ್ಗುರು ಶ್ರೀಧರ ಸ್ಮರಣಾಮೃತ. ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೇ ಸ್ವಾನಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ಶ್ರೀಗಳವರು ಕಾಲೇರಾಮ ಮಂದಿರಕ್ಕೆ ಬಂದು ಕೆಲವೇ ದಿವಸದಲ್ಲಿ ಒಂದು ದಿನ ಇಂದೂರಿನ ಮೀರಾ ಎನ್ನುವವಳು ಶ್ರೀರಾಮನ ದರ್ಶನಕ್ಕಾಗಿ ಅಯೋಧ್ಯೆಗೆ ಹೋದವಳಿಗೆ ರಾತ್ರಿ ಶ್ರೀರಾಮನು ಅವಳ ಸ್ವಪ್ನದಲ್ಲಿ ಬಂದು, ನೀನು ಯೋಗ್ಯ ಸದ್ಗುರುವನ್ನು ಹುಡುಕುತ್ತಿದ್ದೀಯೆ, ಇಲ್ಲಿಯೇ ಶ್ರೀಧರ ಸ್ವಾಮಿಗಳೆನ್ನುವರಿದ್ದಾರೆ, ಅವರಿಂದ ಉಪದೇಶ ತೆಗೆದುಕೋ ಎಂದು ದೃಷ್ಟಾಂತವಾಯಿತು. ಅದರಂತೆ ಶ್ರೀಗಳವರಲ್ಲಿ ಬಂದು ಆದ ದೃಷ್ಟಾಂತವನ್ನು ತಿಳಿಸಿ ಶ್ರೀಗಳವರಿಂದ ಉಪದೇಶವನ್ನು ಪಡೆದಳು. ಹೀಗೆಯೇ ಇನ್ನೂ ಒಂದೆರಡು ಜನರಿಗೆ ವಿವಿಧ ರೀತಿಯ ಸೂಚನೆಯಾಗಿ ಶ್ರೀಗಳವರಿಂದ ಉಪದೇಶವನ್ನು ಪಡೆದು ಹಿಂತಿರುಗಿದರು. ಮೀರಾಳು ಮಾತ್ರ ಕೆಲವು ದಿನ ಅಲ್ಲಿಯೇ ಉಳಿದಳು. ಒಂದು ದಿನ ಹೀಗೆ ಏನೋ ಮಾತು ಬಂದು ಶ್ರೀಗಳವರು ಮೀರಾಳೊಡನೆ ಕಾಶಿಯಲ್ಲಿ ನಿನ್ನ ಭಗಿನಿ ಇದ್ದಾಳೆ, ಅವಳ ಹೆಸರು ಸಾವಿತ್ರಿ, ಅಲ್ಲಿಗೆ ನೀನು ಹೋದರೆ ನನ್ನ ಸುದ್ದಿ ಹೇಳಬೇಡ ಅಂದರು. ಅವಳು ಕೆಲವು ದಿವಸಗಳ ಮೇಲೆ ಕಾಶಿಗೆ ಹೋದಾಗ ಸಾವಿತ್ರಿಯನ್ನು ಭೇಟಿ ಮಾಡೋಣ ಎಂದೆನ್ನಿಸಿ ಅಲ್ಲಿಗೆ ಹುಡುಕಿಕೊಂಡು ಹೋದಳು. ಅಲ್ಲಿ ಮಾತು ಬಂದು, ನಿನಗೆ ನನ್ನ ವಿಷಯ ಹೇಗೆ ತಿಳಿಯಿತು ಎಂದು ಕೇಳಿದಾಗ ಗುರುಗಳ ವಿಷಯ ಹೇಳಿಬಿಟ್ಟಳು. ಅನಂತರ ಗುರು ಆಜ್ಞೆ ಮೀರಿದಂತಾಯಿತೆಂದು ಪಶ್ಚಾತ್ತಾಪವಾಗಿ ಮರಳಿ ಅಯೋಧ್ಯೆಗೆ ಹೋಗಿ ಸತ್ಯಸ್ಥಿತಿಯನ್ನು ಶ್ರೀಗಳವರಿಗೆ ತಿಳಿಸಿ ಕ್ಷಮೆ ಬೇಡಿಕೊಂಡಳು. ಆಗಲಿ ಕ್ಷಮಿಸಿದ್ದೇನೆ ಎಂದು ಹೇಳಿ ಶ್ರೀಗಳವರು ಆಶೀರ್ವದಿಸಿದರು. ಸೌ ಸಾವಿತ್ರಕ್ಕನು ಮಂಗಳೂರಿನಲ್ಲಿ ಶ್ರೀಗಳವರ ದರ್ಶನಕ್ಕೆ ಬಂದಾಗ ಅವರಿಗೆ ಖರ್ಚಿಗೆ ಕೊಟ್ಟು, ಗಂಡ ಹೆಂಡತಿ ನೀವಿಬ್ಬರು ಕಾಶಿವಾಸ ಮಾಡಿರಿ, ಶ್ರೀ ಶ್ರೀನಾಥ್ ವಿಶ್ವನಾಥನು ನಿಮ್ಮಿಬ್ಬರನ್ನು ಕಾಯುತ್ತಿದ್ದಾನೆ ಎಂದು ಶ್ರೀಗಳವರ ಅಪ್ಪಣೆಯಾಗಿತ್ತು. ಅದರಂತೆ ಇವರು ಕಾಶಿಗೆ ಬಂದು ಇಲ್ಲಿ ವಾಸ ಮಾಡಿಕೊಂಡಿದ್ದ ವಿಷಯ ಈ ಹಿಂದೆಯೇ ಬಂದಿದೆ. ಶ್ರೀಗಳವರು ಅಯೋಧ್ಯೆಗೆ ಬಂದಿದ್ದಾರೆಂದು ತಿಳಿದೊಡನೆಯೇ ಸೌ ಸಾವಿತ್ರಕ್ಕನವರು ಅಯೋಧ್ಯೆಗೆ ಹೊರಟು ಬಂದರು. ಸಾವಿತ್ರಕ್ಕನು ಅಯೋಧ್ಯೆಗೆ ಬಂದು ನೋಡುತ್ತಾಳೆ, ಶ್ರೀಗಳ ಹ ಶ್ರೀಗಳವರ ಹತ್ತಿರ ಒಂದು ಕುಡಿಕೆಯ ಕಮಂಡಲ ಕಮಂಡಲು, ಮಣ್ಣಿನ ಬಟ್ಟಲು, ಮಣ್ಣಿನ ಲೋಟ, ಒಂದೆರಡು ವಸ್ತ್ರ ಇಷ್ಟೇ ಇತ್ತು. ಹಿಂದೆ ಇದ್ದ ಕಮಂಡಲವನ್ನೆಲ್ಲ ಸರಯೂ ನದಿಗೆ ಅರ್ಪಿಸಿಬಿಟ್ಟಿದ್ದರು. ಶ್ರೀಗಳವರ ಈ ಸ್ಥಿತಿಯನ್ನು ನೋಡಿ ಸಾವಿತ್ರಕ್ಕನಿಗೆ ದು ತುಂಬ ದುಃಖವಾಯಿತು. ಒಂದು ದಿನ ಶ್ರೀಗಳವರು ಸಾಯಂ ಸ್ನಾನಕ್ಕೆ ಸರಯೂ ನದಿಗೆ ಹೋದ ಸಮಯ ಸಾವಿತ್ರಕ್ಕನು ಕಾಲೇ ರಾಮಮಂದಿರದ ಎರಡನೇ ಅಂತಸ್ತಿನಲ್ಲಿ ಒಂದು ಮೋಟುಗೋಡೆಯ ಮೇಲೆ ಕುಳಿತಿದ್ದಳು. ಧ್ಯಾನ ಮಾಡುತ್ತಾ ಕುಳಿತ ಸಾವಿತ್ರಕ್ಕನಿಗೆ ಒಂದು ತರಹದ ನಿದ್ದೆ ಜಂಪು ಉಂಟಾಗಿ ಎಚ್ಚರವಿಲ್ಲದೆ ತಲೆ ಕೆಳಗೆ ಕಾಲು ಮೇಲಾಗಿ ಬಿದ್ದುಬಿಟ್ಟಳು. ಬೀಳುವಾಗ ರಾಮ ಎಂದು ಕೂಗಿದ ಮಾತ್ರಕ್ಕೆ ಶ್ರೀಗಳವರೇ ಬಂದು ಮಗುವನ್ನು ತಾಯಿಯು ಎತ್ತಿಕೊಂಡ ಹಾಗೆ ಹಾಗೆ ಕೈಕಾಲುಗಳನ್ನು ಎತ್ತಿ ಹಿಡಿದು ಕಟ್ಟೆಯ ಮೇಲೆ ಕೂಡಿಸಿದ ಹಾಗೆ ಅನ್ನಿಸಿತು. ಆಮೇಲೆ ಕಣ್ಣು ಬಿಟ್ಟು ಸರಿಯಾಗಿ ಎಚ್ಚರವಾಗಿ ನೋಡುತ್ತಾಳೆ, ಅಲ್ಲಿ ಯಾರೂ ಇರಲಿಲ್ಲ. ಇದನ್ನೆಲ್ಲ ಜ್ಞಾಪಿಸಿಕೊಂಡು ಒಳಗೆ ಹೋಗುವಷ್ಟರಲ್ಲಿ ಶ್ರೀಗಳವರು ಸ್ನಾನ ಮಾಡಿ ಒಳಗೆ ಬರುತ್ತಿದ್ದರು. ಇವಳು ನಡುಗುತ್ತಿರುವುದನ್ನು ಕಂಡು ಶ್ರೀಗಳವರು ಏನಾಯಿತು ಎಂದು ಕೇಳಿದರು. ನಡೆದ ವಿಷಯವನ್ನೆಲ್ಲ ನಿವೇದಿಸಿಕೊಂಡಾಗ ಶ್ರೀಗಳವರು ಹಾಸ್ಯವದನದಿಂದ, ನೀನೀಗ ಸಾಯುವ ಪ್ರಸಂಗವಿತ್ತು, ಅದರಿಂದ ಅಪವಾದವು ರಾಮನ ಮೇಲೆ ಬರುತ್ತಿತ್ತು, ನನಗೆ ಹೆಣ ಸುಡುವ ಕೆಲಸ ಬರುತ್ತಿತ್ತು, ಅದೆರಡನ್ನೂ ತಪ್ಪಿಸಲೋಸುಗ ಶ್ರೀರಾಮನೇ ನನ್ನ ರೂಪದಿಂದ ಬಂದು ನಿನ್ನನ್ನು ಕಾಯ್ದನು ಎಂದರು. ಹೀಗೆಯೇ ಇನ್ನೊಂದು ದಿನ ಶ್ರೀಗಳವರು ಸಂಜೆಯ ಸ್ನಾನಕ್ಕೆ ಹೋಗಿದ್ದರು. ಸಾವಿತ್ರಕ್ಕನು ಕಾಲೇರಾಮ ಮಂದಿರದ ಸಮ್ಮುಖದಲ್ಲಿ ಮಹಡಿಯ ಮೇಲಿನ ಒಂದು ಕೋಲಿಯಲ್ಲಿ ಧ್ಯಾನಮಗ್ನಳಾಗಿದ್ದಳು. ಅದೇ ಸಮಯದಲ್ಲಿ ಯಾರೋ ಒಬ್ಬ ಕಳ್ಳ ದೇವರ ಗುಡಿಯನ್ನು ಪ್ರವೇಶಿಸಿ ಶ್ರೀ ಸೀತಾ ಅಮ್ಮನವರ ಮೈಮೇಲಿದ್ದ ಬಂಗಾರದ ಹಾರಕ್ಕೆ ಕೈ ಹಾಕಿದನು. ಅದೇ ವೇಳೆಗೆ ಗುರುಗಳು ಬಂದು, ಏಯ್ ಮರುಳೆ, ಹೊರಗೆ ಹೋಗಿ ನೋಡು ಎಂದು ಬೆನ್ನು ತಟ್ಟಿ ಎಬ್ಬಿಸಿದಂತಾಯಿತು. ತಟ್ಟನೆ ಎದ್ದು ಹೊರಗೆ ಬಂದು ನೋಡುವಷ್ಟರಲ್ಲಿ ಕಳ್ಳನು ಕಂಡನು. ಅವನಿಗೆ ನೀನ್ಯಾರೆಂದು ಜೋರಾಗಿ ಕೇಳುವಷ್ಟರಲ್ಲಿ ಓಡಿ ಹೋದನು. ಗುರುಗಳು ಬಂದ ಮೇಲೆ ವಿಷಯವನ್ನೆಲ್ಲ ತಿಳಿಸಿದಳು. ಆಗ ಶ್ರೀಗಳವರು, ಭಕ್ತಾಭಿಮಾನಿ ಶ್ರೀರಾಮನು ನಮ್ಮ ಮೇಲೆ ಬಹು ಬರಬಹುದಾಗಿದ್ದ ಆರೋಪವನ್ನು ತಪ್ಪಿಸಿದನು ಎಂದು ಉದ್ಗರಿಸಿದರು. ಹೀಗೆಯೇ ಎಂಟು ಹತ್ತು ದಿನಗಳಿದ್ದು ಅನಂತರ ಸಾವಿತ್ರಕ್ಕನು ತಿರುಗಿ ಕಾಶಿಗೆ ಹೋದಳು. ಸದ್ಗುರು ಭಗವಾನ್ ಶ್ರೀ ಶ್ರೀಧರಾರ್ಪಣಾಮಸ್ತು. ನಿಷ್ಕಪಟ ಮತ್ತು ಪ್ರಾಮಾಣಿಕ ಇವು ಹಿಂದೂ ವ್ಯಕ್ತಿಯನ್ನು ಗುರುತಿಸುವ ಎರಡು ಅತ್ಯಂತ ಮಹಾನ್ ಲಕ್ಷಣಗಳಾಗಿವೆ. ಅವನಿಗೆ ಅನೈತಿಕ ವ್ಯವಹಾರ ಸಂಪೂರ್ಣವಾಗಿ ನಿಷಿದ್ಧವಾಗಿದೆ. ಅವನ ಜೀವನ ಅಕೃತ್ರಿಮ, ನಿಷ್ಕಪಟ, ಮುಗ್ಧವಾಗಿರುವುದು ಅವಶ್ಯಕವಾಗಿದೆ. ಅವನು ಧಾರ್ಮಿಕ, ಪ್ರಸನ್ನ, ನ್ಯಾಯಪ್ರಿಯ, ಸತ್ಯಪ್ರತಿಜ್ಞ, ದೈವಭಕ್ತ ಮತ್ತು ಗುರುಭಕ್ತನಾಗಿರಬೇಕು. ಪಾತಿವ್ರತ್ಯ ಮತ್ತು ಏಕಪತ್ನಿವ್ರತಗಳ ಶೀಲದ ಪ್ರಕಾಶವನ್ನು ಅವನು ಸರ್ವತ್ರ ಹರಡಬೇಕು. ಸರ್ವೇ ಜನ ಸುಖಿನೋ ಭವಂತು. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.